ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕು ಕಾಡುಗೊಲ್ಲರ ಸಂಘದ ವತಿಯಿಂದ ಅಧ್ಯಕ್ಷ ಬಸವೇನಹಳ್ಳಿ ಸುರೇಶ್ ಅವರ ನೇತೃತ್ವದಲ್ಲಿ ಶ್ರೀಪತಿಹಳ್ಳಿ ರಾಜು, ವೀರಾಪುರ ನಾಗರಾಜು, ಕಲ್ಯಾ ಜಯಣ್ಣ, ಮತ್ತಿಕೆರೆ ಕುಮಾರ್, ಪೋಲೋಹಳ್ಳಿ ನಾಗರಾಜು, ಗೋಪಾಲ್ ಹಾಗೂ ಇನ್ನೂ ಅನೇಕ ಕಾಡುಗೊಲ್ಲರ ಮುಖಂಡರುಗಳು ಸೇರಿ ಸರ್ಕಾರದಿಂದ ನಮ್ಮ ಕಾಡುಗೊಲ್ಲರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳಲು ನಮಗೆ ಕಾಡುಗೊಲ್ಲರ ಜಾತಿ ಪ್ರಮಾಣ ಪತ್ರವನ್ನು ನೀಡುವಂತೆ ಗ್ರೇಡ್ ಟು ತಹಸೀಲ್ದಾರ್ ಪ್ರಭಾಕರ್ ಅವರಿಗೆ ಮನವಿ ಪತ್ರವನ್ನು ನೀಡಿದರು.
ನಮ್ಮ ಕುಲದೇವರುಗಳಾದಂತಹ ಕಟ್ಟೆಮನೆ ದೇವರುಗಳಾದಂತಹ ಎತ್ತಪ್ಪ, ಜುಂಜಪ್ಪ, ಕಾಟಪ್ಪ, ಚಿತ್ತಪ್ಪ ಮುಂತಾದ ದೇವರುಗಳನ್ನ ಮನಸ್ಮಾರ ಸ್ಮರಿಸುತ್ತಾ ಇವತ್ತು ನಾವು ಕಾಡುಗೊಲ್ಲ ಸಮುದಾಯದಿಂದ ಬಂದ ಬುಡಕಟ್ಟು ಜನಾಂಗದವರು, ನಾವು ಕಾಡುಗೊಲ್ಲ ಸಮುದಾಯದಿಂದ ಬಂದಿದ್ದೀವಿ. ಯಾಕೆಂದ್ರೆ ನಾವು ಬುಡಕಟ್ಟು ಸಂಪ್ರದಾಯ ನಮ್ದು ಸಮುದಾಯ, ಹಾಗೂ ನಾವು ಮೂಲಭೂತ ಸೌಕರ್ಯಗಳಿಂದ ನಾವು ವಂಚಿತರಾಗಿದ್ದೇವೆ. ನಮಗೆ ಸರ್ಕಾರ ಕಾಡಗೊಲ್ಲ ಜನ ಜಾತಿ ಪ್ರಮಾಣ ಪತ್ರ ಕೊಡಬೇಕು ಅಂತ ಆದೇಶ ಮಾಡಿದೆ. ಆದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಎಲ್ಲಾ ಜಿಲ್ಲೆಗಳನ್ನು ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಆದ್ರೆ ಮಾಗಡಿ ತಾಲೂಕು ರಾಮನಗರ ಜಿಲ್ಲೆ, ನಮ್ಮ ಮಾಗಡಿ ತಾಲೂಕಲ್ಲಿ ಮೂವತ್ ಮೂವತ್ ಇಪ್ಪತ್ತೆಂಟರಿಂದ ಮೂವತ್ತು ಗೊದರಾಟಿಗಳಿದ್ದಾವೆ. ಅದ್ರಲ್ಲಿ ಅದರಲ್ಲಿ ನಾವು ಮೂರು ಪಂಚಾಯತಿ ಹೊರತುಪಡಿಸಿದ್ರೆ ಎಲ್ಲಾ ಕಡೆನೂ ಕಾಡುಗೊಲ್ಲರು ನಾವು ಕಾಡಂಚಿನ ಭಾಗದಲ್ಲಿ ಇದ್ದೀವಿ. ಆದ್ರಿಂದ ತಾವು ದಯಮಾಡಿ ಸರ್ಕಾರ ಆದೇಶ ಮಾಡಿದೆ, ಆ ಕಾಡುಗೊಲ್ಲರಿಗೆ ಜಾತಿ ಪ್ರಮಾಣ ಕೊಡುವ ಪತ್ರ ಕೊಡಬೇಕು, ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಹೊರಗೆ ಒದಗಿಸ್ಕೊಡ್ಬೇಕು, ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ್ದಾರೆ ಅಂತ ಪರಿಗಣಿಸಿ ಸರ್ಕಾರ ನಮಗೆ ಆದೇಶ ಮಾಡಿದೆ. ಆದ್ರಿಂದ ದಯಮಾಡಿ ತಾವುಗಳು ದಯಮಾಡಿ ನಮ್ಮ ಕಾಡುಗೊಲ್ಲ ಜನಾಂಗಕ್ಕೆ ನಾವು ಹಲವಾರು ಹಲವಾರು ಬಾರಿ ಮನವಿ ಕೊಟ್ಟಿದ್ದೀವಿ, ಆದ್ರೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಮತ್ತೆ ರಾಮನಗರ ಜಿಲ್ಲೆಯಲ್ಲಿ ನಮ್ಮ ಮಾಗಡಿ ತಾಲೂಕಲ್ಲಿ ಇಪ್ಪತ್ತೆಂಟು ಗೊದರಾಟಿಗಳಿದ್ದಾವೆ. ತಾವು ದಯಮಾಡಿ ಇದನ್ನ ಪರಿಗಣಿಸಿ ನಮಗೆ ತ್ವರಿತಗತಿಯಲ್ಲಿ ನಮಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕು. ಯಾಕಂದ್ರೆ ಸರ್ಕಾರ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ನಿಗಮನ ನಮಗೆ ಮಾಡಿ ಅದರಲ್ಲಿ ಈಗ ಅನುದಾನಗಳನ್ನ ಬಿಟ್ಟಿದ್ದಾರೆ. ಅದು ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟು. ನಾವು ಆರು ತಿಂಗಳಿಂದ ಸತತವಾಗಿ ಕಾಡುಗೊಲ್ಲ ಜನ ಜನಾಂಗದ ಪರವಾಗಿ ಮನವಿ ಮಾಡಿದ್ರು ನಮ್ಮ ಮಾಗಡಿ ತಾಲೂಕು ತಾಲೂಕು ಆಫೀಸಲ್ಲಿ ನಮಗೆ ಯಾವುದೇ ಸ್ಪಂದನೆ ಸಿಗ್ತಿಲ್ಲ. ದಯಮಾಡಿ ಇನ್ನು ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇರೋದ್ರಿಂದ ಇದನ್ನ ಪರಿಗಣಿಸಿ ಬೇಗ ನಮಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಿದ್ವಿ.
ಕಾಡುಗೊಲ್ಲ ಅನ್ನೋ ಬಗ್ಗೆ ಇವರು ಪ್ರಮಾಣ ಪತ್ರ ಇದುವರೆಗೂ ನೀಡಿಲ್ಲ ಅಂತ ಹೇಳ್ತಾರೆ. ಅಂದರೆ ಎಷ್ಟು ವರ್ಷಗಳಿಂದ ಇಲ್ಲಿ ಭಾಳ ವರ್ಷಗಳಿಂದ ಇದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಷ್ಟು ವರ್ಷಗಳಿಂದ ಇದ್ರೆ ಪ್ರಮಾಣ ಪತ್ರ ಈಗಾಗಲೇ ಪಡ್ಕೊಂಡಿರ್ಬೇಕಾಗಿತ್ತು, ಆದರೆ ಇದುವರೆಗೂ ನಾವು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ಈ ತಾಲೂಕಿನಲ್ಲಿ ಈ ಜನಾಂಗ ಇದೆಯಾ ಇಲ್ವೋ ನಮ್ಗೆ ಗೊತ್ತಿಲ್ಲ. ನಾನು ಹೊಸದಾಗಿ ಬಂದಿದ್ದೀನಿ, ಈಗಾಗಲೇ ಇಲ್ಲಿ ಬಂದಿರೋದು ಕುದುರಲ್ಲಿ ಇದೆ, ಆದರೆ ಯಾರೂ ಇದುವರೆಗೂ ಕಾಡುಗೊಲ್ಲ ಪ್ರಮಾಣ ಪತ್ರ ತಗೊಂಡಿಲ್ಲ. ಏನು ಈ ಪ್ರಮಾಣ ಪತ್ರ ಅಂದರೆ ಈಗ ನೀವೇನು ಇದು ಮನವಿ ಪತ್ರ ಸಲ್ಲಿಸಿದ್ದೀರಾ, ಇದ್ರ ಬಗ್ಗೆ ಶೀಘ್ರವಾಗಿ ಪರಿಶೀಲಿಸಿ ಒಂದು ಹಂತವನ್ನು ತಲುಪೋಣ ಅಂತ ನಾನು ಹೇಳ್ತೀನಿ ಈ ಬಗ್ಗೆ. ತಮ್ಮ ಹೆಸರು ಸರ್? ಪ್ರಭಾಕರ್ ಅಂತ, grade two tahsildar, taluk office Magadi.
Sir, ನಿಮಗೆ ಸರ್ಕಾರದಿಂದ ಆದೇಶ ಆಗಿರೋ ಪ್ರತಿಗಳು
ಕೊಡಿ, ಕೊಡ್ಬೋದು.
ಅದರ ಕೊಟ್ಟಿದ್ದೀನಿ ಸರ್. ಆದರೆ ಆಲೇ ಒಂದು ಮೂರು ತಿಂಗಳ ಹಿಂದೆ ಎ ಸಿ ಆಫೀಸಿಂದ ನಿಮಗೆ ತಾಲೂಕು ಆಫೀಸ್ಗೆ ಆದೇಶ ಆಗಿತ್ತು. ಈಗ ಕಾಡುಗೊಲ್ಲ ಜನಾಂಗಕ್ಕೆ ನೀವು ದಾಖಲಾತಿಗಳನ್ನ ಸರಿಪಡಿಸ್ಕೊಂಡು ಅಗತ್ಯವಿದ್ದರೆ ಗ್ರಾಮಗಳಿಗೆ ಮಾಜರ್ ಮಾಡಕ್ಕೆ ಹೋಗಿ ಅವ್ರಿಗೆ ಇದು ಮಾಡ್ರಿ, ಇದು ಜಾತಿ ಪ್ರಮಾಣ ಪತ್ರ ಕೊಡ್ರಿ ಅಂತ ಹೇಳಿದ್ರು.
ಈ ಹಿಂದೆ
ಆದರೆ ಇಲ್ಲಿ ನಮ್ಮ ಮಾಗಡಿ ತಾಲೂಕಲ್ಲಿ ಆರ್ ಐ ವಿ ಎಗಳು ಹೇಳಿ ಮಾತು ಕೇಳ್ತಿಲ್ಲ. ಅವ್ರೇನ್ ಹೇಳ್ತಾರೆ, ದೊಡ್ಡವರೇ ಬರಲಿ ಅವ್ರನ್ನೇ ಕರ್ಕೊಂಡೋಗಿ ಮಾಜರ್ ಮಾಡ್ತೀವಿ ಅಂತಾರೆ. ಯಾವತ್ತು ಮಾಡ್ತಾರೆ? ನಾವು ಹಲವು ಬಾರಿ ಅವ್ರಿಗೆ ಅಪ್ಲಿಕೇಶನ್ ಹಾಕಿದ್ವಿ ಸರ್. ಒಂದು ಅಂದ್ರೆ ಒಂದು ಅಫಿಡವಿಟ್ ಮಾಡ್ಸೋಕೆ ನಾವು ಸರ್ಕಾರ ಏನ್ ಹೇಳಿರೋದು, ಅಫಿಡವಿಟ್ ಮಾಡಿ ಮತ್ತೆ ಹಾಜರ್ ಇದೆ ಅದು ಮಾಜರ್ ಮಾಡಿರೋದೊಂದು ಪ್ರತಿ ಹಾಕ್ರಿ, ಮತ್ತೆ ಆದೇಶ ಸಂಖ್ಯೆ ಹಾಕ್ಬಿಟ್ಟು ಮಾಜರ್ ಮಾಡ್ಕೊಡ್ರಿ ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ತಾಲೂಕ್ ಆಫೀಸಲ್ಲಿ ಅದನ್ನ ಯಾವ್ದು ಕೇಳ್ ಲೆಕ್ಕಕ್ಕೆ ಮಾಡಿಕಂತಿಲ್ಲ.
ಇಲ್ಲಿ ಏನ್ ಹೇಳ್ತಾರೆ, ಇಲ್ಲಿ ಒಂದು ಸಂಖ್ಯೆ ಹೇಳಿದ್ದಾರೆ ನೋಡಿ, ಎಕ್ಸ್ ಎಂಬತ್ತಾರು ಅಂತ.
ಎಲ್ಲಾ ತಾಲೂಕಲ್ಲೂ ಕೊಟ್ಟವ್ರು ಗುರುಗಳೇ.
ಇದನ್ನೆಲ್ಲ ಪರಿಶೀಲನೆ ಮಾಡಿ ನೋಡ್ತೀವಿ, ಅದೇನಿರುತ್ತೆ ಅದನ್ನ
ಅಲ್ಲ, ಈ ತಾಲೂಕಲ್ಲೂ
ಸರ್,
ಏನು ಆದೇಶ ಇರುತ್ತೆ ಅದನ್ನ
ಕೂಡ
ಪರಿಶೀಲನೆ ಈಗ ಮೂವತ್ತೊಂದಕ್ಕೆ
ಮಾಡ್ಕೊಡಕ್ಕೆ ನಾನು ಮಾಡ್ತೀನಿ.
ಈ ತಾಲೂಕಲ್ಲೂ ಕೂಡ
ಲಾಸ್ಟ್ ಡೇಟ್ ಅದ ಗುರುಗಳೇ. ಸರ್
ಅಷ್ಟ್ರ ನಿಮ್ಗೆ ಅಷ್ಟ್ರೊಳಗಡೆನೆ ನಾನು ಪ್ರಯತ್ನ ಮಾಡ್ತೀನಪ್ಪ.
ಈ ಓಕೆ
ಸರ್ ನಮ್ ಲಾಸ್ಟ್ ಡೇಟ್ ಮೂವತ್ತೊಂದು ಕ್ಲೋಸ್ ಆಗ್ತದ್ರೆ
ಗೊತ್ತಾಯ್ತು ಗೊತ್ತಾಯ್ತು, ನೀವು ಅವಾಗಲೇ ಹೇಳಿದಿರಾ, ಬಹಳ ಹಂಚಿಗೆ ಬಂದ್ಬಿಟ್ಟಿದೀವಿ.
ಈ ತಾಲೂಕಲ್ಲೂ ಸರ್ ಈ ತಾಲೂಕಲ್ಲೂ ಕಲ್ಯಾಣ ಜಯಣ್ಣ ತಗೊಂಡಿದ್ದಾರೆ, ಅವರದ್ದು ಕಾಡ್ಗೋಲ್ ಸರ್ಟಿಫಿಕೇಟ್ ಇದೆ.
ಹಾ, ಇದೆಯಾ?
ಮದ್ಲಾರೇನಪಾಳ್ಯ ಚಿಕ್ಕಣ್ಣ ಅವ್ರದ್ದಿದೆ, ಅಗಲಕೋಟೆ ಆಲೈ ಮಾಸ್ಟರ್ದಿದೆ. ಮತ್ತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗೆಜೆಟಿಯರ್ನಲ್ಲಿ ಇರುಳರು ಮತ್ತೆ ಕಾಡುಗೊಲ್ಲರು ಮೇದರು ಈ ತಾಲೂಕಲ್ಲಿದ್ದಾರೆ ಅಂತ ದಾಖಲೆ ಇದೆ, ಸರ್ಕಾರದ ದಾಖಲೆ. ದಯಮಾಡಿ ಅದು ಪರಿಶೀಲನೆ ಮಾಡಿ ನೀವು ಪ್ರಮಾಣ ಪತ್ರ ಕೊಡಿ.
ಹಾ, ಓಕೆ, ಆಗ್ಬೋದು ಆಗ್ಬೋದು.
ಈ ಕಾಡುಗೊಲ್ಲನ್ನು ಎಷ್ಟಿಗೆ ಸೇರಿಸ್ತೀವಿ ಅಂತೇಳಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ವರದಿ ಕೊಟ್ಟ ಅನ್ವಯ ಮೂಲ ನಿವಾಸಿಗಳಲ್ಲಿ ಇಲ್ಲೂ ಒಂದು ಹದಿನೈದು ಕಡೆ ಇದೆ ಕಾಡುಗೊಲ್ಲರು ಒಂದು ಸರ್ಟಿಫಿಕೇಟ್ ಇದೆ. ಆ ದಾಖಲೆಗಳನ್ನು ಪರಿಶೀಲನೆ ಮತ್ತೆ ಕರ್ನಾಟಕ ಗೆಜೆಟಿಯರ್ ಬಂದಿದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗೆಜೆಟಿಯರ್ ಇಲ್ಲ, ನಿಮ್ಮ ಸರ್ಕಾರದ ದಾಖಲೆನೇ ಹೇಳ್ತದೆ.
ಅಲ್ಲ, ಇಲ್ಲಿ ಒಂದಿಷ್ಟು ಕೊಟ್ಟಿದ್ದೀರಾ ನೀವು, ನಾನು ಇದನ್ನು ನೋಡ್ತೀನಿ.
ಹೌದೌದು, ಸರ್ಕಾರದ ಆದೇಶ ಮಾಡಿದ್ದಾರೆ,
ಸಾಧ್ಯ ಆದರೆ ನಾನು ಇನ್ನ ಬೇರೆ ಜಿಲ್ಲೆಗಳದ್ದು ಯಾವುದು
ಎಲ್ಲಾ ಕಡೆ
ಎಲ್ಲ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ,
ತಂದು ಕೊಟ್ಟಿ ಗುರುಗಳೇ.
ಪಕ್ಕದ ತಾಲೂಕಲ್ಲೇ ಇದೆ.
ತುಮಕೂರು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ಕೊಟ್ಟಿರೋ ಬಗ್ಗೆ ಅದನ್ನು ನೋಡ್ಕೊಂಡು ಇನ್ನ ಒಂದ್ ಎರಡು ದಿವಸ ಮುಂಚೆ, ಮೂವತ್ತೊಂದು ಅಂತಿರಲ್ಲ, ಅದಕ್ಕೆ ಮುಂಚೆನೆ ನಾನು ಇದನ್ನ
ಒಂದ್ ಐದು ದಿವಸ ಮುಂಚೆ ಮಾಡಿಕೊಡಿ. ನಮ್ ಮೂವತ್ತೊಂದಕ್ಕೆ ಲಾಸ್ಟ್ ಡೇಟು, ನಾವು ಅರ್ಜಿಗಳು ಹಾಕಕ್ಕಾಗಲ್ಲ ಆಮೇಲೆ.
ಆಯ್ತು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.